ಇದೊಂದು ಐತಿಹಾಸಿಕ ದಿನ. ಈ ದಿನ ನಾವು ಒಂದು ಐತಿಹಾಸಿಕ ಘಟನೆಗೆ ನಾವೆಲ್ಲರೂ ಕೂಡ ಸಾಕ್ಷಿ ಆಗ್ತಾ ಇದ್ದೀವಿ. B L D deemed to be university, Shri B M Patil medical college ಮತ್ತು ಹಾಸ್ಪಿಟಲ್ ನ ಎಲ್ಲ ವಿದ್ಯಾರ್ಥಿಗಳು ಹಾಗೂ ಟೀಚರ್ಸು, ಸಿಬ್ಬಂದಿ ವರ್ಗದವರು ಕೂಡಿ ಸ್ವಾಸ್ಥ್ಯ ಸಂತುಲನ rangoli mahotsava ಅಂಥೇಳಿ ಒಂದು ಇವೆಂಟನ್ನು ಈಗ ಮಾಡಿ, ಇದರಲ್ಲಿ ಏನೆಲ್ಲ ನಮ್ಮ ಮನುಷ್ಯರ ಒಂದು ರೋಗಗಳಿರ್ತವೆ, ದೇಹಾಂಗದ ಭಾಗಗಳಿರ್ತವೆ, ಯಾವ ರೀತಿ ಅವು ಕಾರ್ಯನಿರ್ವಹಿಸ್ತವೆ, ಫಂಕ್ಷನ್ ಮಾಡ್ತವೆ ಮತ್ತು ವಿವಿಧ ಚಟಗಳಿಂದ ಅಥವಾ ವಿವಿಧ ನಿರ್ಲಕ್ಷ್ಯದಿಂದ ಏನೆಲ್ಲ ಆರೋಗ್ಯದ ಮೇಲೆ ಪರಿಣಾಮ ಆಗ್ತವೆ, ಇದ್ರ ಜೊತೆಗೆ ನಾವು ಅದನ್ನು ತಡೆಗಟ್ಟಲಿಕ್ಕೆ ಪ್ರಿವೆಂಟಿವ್ ಮೆಡಿಸಿನ್ ಏನು ಮಾಡಬೇಕು ಅನ್ನೋದು ಭಾಳಷ್ಟು ಒಂದು ಎಜುಕೇಟಿವ್ ಆಗಿ, ಸುಂದರವಾಗಿ, ಅರ್ಥಪೂರ್ಣವಾಗಿ ಈ ರಂಗೋಲಿ ಉತ್ಸವವನ್ನು ಮಾಡಿದ್ದಾರೆ. ಆ ಜೊತೆಗೆ ರಾಷ್ಟ್ರೀಯತೆ ಮತ್ತು ಸಂಸ್ಥೆಯ ಇತಿಹಾಸ ಪುರುಷರು, ನಾಡಿನ ಮಹಾನುಭಾವರು, ಅವ್ರ ಬಗ್ಗೆನೂ ಕೂಡ ಇವತ್ತೊಂದು ಸೈಲ್ ರಂಗೋಲಿಯನ್ನು ಮಾಡಿದ್ದಾರೆ. ನಾನು ಅವರೆಲ್ಲರಿಗೂ ಕೂಡ ಅಭಿನಂದಿಸ್ತೇನೆ, ಶುಭವನ್ನು ಹಾರೈಸಿದ್ದೇನೆ. ಇನ್ನೂ ಕೆಲವೊಂದು ನೋಡೋದಿದೆ, ಅದನ್ನು ಕೂಡ ನಾನು ನೋಡಿ ಬರ್ತೇನೆ. ಇದರಲ್ಲಿ ಇವರು ಜಾಗತಿಕ ವರ್ಲ್ಡ್ ರೆಕಾರ್ಡ್ಸ್ ಆಫ್ ಗಿನ್ನೆಸ್ ಮತ್ತು World Records India, Elite World Records, World Book of Records London, India Book of Records ಮತ್ತು ಲಿಂಕಾ ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ಸ್ಗೆ ಈ ಎಲ್ಲವೂ ಕೂಡ ಅದರಲ್ಲಿ ಸೇರಬೇಕು ಅಂಥೇಳಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಬಹುಶಃ ನಾನು ವಿಶ್ವಾಸವನ್ನು ಹೊಂದಿದ್ದೇನೆ, ಇದು ಇಡೀ ಪ್ರಪಂಚದಲ್ಲಿ ಪ್ರಪ್ರಥಮ ಇಂಥ ಒಂದು ಪ್ರಯೋಗ ಮತ್ತು ಇದರ ಬಗ್ಗೆ ಇವತ್ತೊಂದು ದಿವಸ ಸಾಕಷ್ಟು ಪ್ರಶಂಸೆಗಳು ಬರ್ತಾ ಇದ್ದಾವೆ.
Health Ministry N M C.
ಇದನ್ನ ಹೆಲ್ತ್ ಮಿನಿಸ್ಟ್ರಿಗೆ, ನ್ಯಾಷನಲ್ ಮೆಡಿಕಲ್ ಕೌನ್ಸಿಲ್ಗೆ, ಎಲ್ಲ ಏನು ಸಂಘ ಸಂಸ್ಥೆಗಳ ಜೊತೆಗೂ ಕೂಡ ಅವರೆಲ್ಲನೂ ಎವ್ಯಾಲ್ಯೂಯೇಟ್ ಮಾಡ್ತಾ ಇದ್ದಾರೆ. ಇದೊಂದು ಭಾಳ ದೊಡ್ಡ ಪ್ರಯತ್ನ ಮತ್ತು ಇದರಿಂದ ವಿದ್ಯಾರ್ಥಿಗಳು ಮತ್ತು ಜನರು ಪ್ರೇರಣೆಯನ್ನು ಹೊಂದ್ತಾರೆ. ತನ್ಮೂಲಕ ಒಂದು ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಆಗಬೇಕು ಅನ್ನುವ ಒಂದು ಗುರಿ ಏನಿದೆ, ಆ ಗುರಿಯನ್ನು ತಲುಪಲಿಕ್ಕೆ ಸಾಧ್ಯ ಆಗ್ತದೆ ಅಂಥೇಳಿ ನಾನಂತೂ ಅಂದ್ಕೊಂಡಿದ್ದೀನಿ. ಮತ್ತು ಅದನ್ನು ನಾನು ಇದೀಗ ಮಾತನಾಡುವಾಗ ಅವ್ರಿಗೆ ಅಡ್ರೆಸ್ ಮಾಡಿ ಮಾತಾಡುವಾಗ ಅವರು ಕೂಡ ಅದು ಹೇಳಿದರು. ನಾನು ರಿಸಲ್ಟ್ಸ್ ಬರೋವರೆಗೆ ನಾನು ನಾನೇ ಪೂರ್ವಭಾವಿಯಾಗಿ ಮಾತನಾಡೋದು ತಪ್ಪಾಗುತ್ತೆ. ಬಹುಶಃ ಇದಕ್ಕೆ ಮಾನ್ಯತೆ ಎಲ್ಲ ಇದಕ್ಕೂ ಇವತ್ತೊಂದು ದಿವಸ ಮಾನ್ಯತೆಗಳು ಸಿಗ್ತಾವೆ ಅನ್ನೋದು ವಿಶ್ವಾಸ ನಮಗೆ ಸಂಪೂರ್ಣವಾಗಿದೆ.